ಇವಾಗ ಆರೂವರೆಗೆ ನಮ್ಮ ಅಮ್ಮರ ಮನೆಗೆ ಬಂದು ಅವರು ನಮ್ಮ ತಂಗಿಯರ ಊರಿಗೆ ಬರ್ತಾರೆ. ಇಲ್ಲಿ ಬಿ ಎಮ್ ಸಿ ಐತೆ ನಮ್ಮ ಅಮ್ಮರ ಮನೇಲಿ. ಅಲ್ಲೇ ಎಂಟು ಗಂಟೆ ಆಗೈತಿ, ಇನ್ನೂ ಹಾಲು ಅಳಿಸ್ತವ್ರೆ.
ನಮ್ಮ ಅಜ್ಜಿ ತಾತ.
ರೆಡಿಯಾಗ ಯಾವಾಗ ರೆಡಿ ಆಗ್ತಾರೋ, ಊರಿಗೆ ಯಾವಾಗ ಹೋಗ್ತಾರೋ ಗೊತ್ತಿಲ್ಲ. ಕಾಯ್ತಾ ಇದ್ದೀನಿ ನಾನಂತೂ ಊರಿಗೆ ಹೋಗೋಕ್ಕೆ. ನನ್ನ ಮಗ, ನನ್ನ ತಂಗಿ ಮಗ, ಮಗಳು, ನನ್ನ ತಂಗಿ, ನಮ್ಮ ಪಾಪು, ಎಲ್ಲರೂ, ನನ್ನ ತಮ್ಮರ ಮಿಸ್ಸಸ್ ಇಬ್ಬರು, ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲ ಅಲ್ಲೇ ಹೋಗಿದ್ದಾರೆ ಅವ್ರ ಊರಿಗೆ. ನಾವು ಹಾಲು ಕರಿಯೋರು ಮಾತ್ರ ಉಳ್ಕೊಂಡಿದ್ದೀವಿ. ಈಗ ನಮ್ಮ ಕೆಲಸನೂ ಮುಗೀತು, ಹಾಲು ಕರೆದು ಹಾಲು ಅಳಿಸಿ ಎಲ್ಲ. ಇವಾಗ ನಾವು ಹೋಗ್ಬೇಕು. ಅವ್ರ ಊರಿಗೆ ಹೋಗೋದಕ್ಕೆ ಒಂದು ಗಂಟೆ ಆಗುತ್ತೆ. ಹೋದಾಗ ವೀಡಿಯೋ ಮಾಡ್ತೀನಿ.
ಎಂಟು ಇಪ್ಪತ್ತೆರಡು ಆಯ್ತೆ, ಈಗ ಹೊಂಟವ್ರೆ. ನಾವು ಕಾರಲ್ಲಿ ಹೋಯ್ತಾ ಇದೀವಿ.
ಸಾಕು, ಆಫ್ ಮಾಡಿ. ಹ್ಮ್
ಟೈಮು
ಒಂಬತ್ತು ಗಂಟೆ.
ನೋಡಿ ಫ್ರೆಂಡ್, ಒಂಬತ್ತು ಗಂಟೆ ಆಗೈತೆ ಈಗ ಬಂದು.
ಈಗ
ಶಂಕರ ನಾರಾಯಣ, ಈ ಊರು ಇನ್ನೂ ಚಳಿ ಕಣಣ್ಣ. ಈ ಊರು ಭಾರಿ ಚಳಿ ಈ ಊರಲ್ಲಿ. ಇಲ್ಲ, ಡೋರ್ ಲಾಕ್ ಹಾಕಿಲ್ಲ. ಒಂಬತ್ತು ಗಂಟೆ ಆಗೈತಿ. ಚಳಿ, ಊರಿಂದ ಬಂದ್ವಾ ಸಖತ್ ಚಳಿ ಆಯ್ತಿತ್ತು ಕಣಣ್ಣ.
ಕಚ್ತು ಕಡಿಲಿ. ಈಗ ಬಂದ್ರಾ?
ಈಗ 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 ಬಂದಿದ್ದೀವಿ. ಎಲ್ಲಿ ಎಲ್ಲಿ ವ್ಯವಸ್ಥೆ?
ಅಲ್ಲಿ ಅಲ್ಲಿ ನಡಿ, ಪೂಜೆ ಮಾಡಿ ಇಲ್ಲಿಗೆ ಬನ್ನಿ. ಮಾಮ, ವಿಶು ಮಾಮ, ಈ ಯಾವ್ದೋ ಹುಚ್ಚಿ ಕರ್ತಿದ್ದಿ ನೋಡು.
ಎಷ್ಟು? ಹ್ಞೂ.
ಎಲ್ಲಿ ಅದೇ ಬೆಳಕೆ ಬರ್ತಾ ಇಲ್ಲ.
ಸಾಕು. ಹ್ಞೂ,
ಹಾಂ.
ಪೂಜೆ ಮಾಡ್ತೀವಿ. ನಮ್ಮ ಮಾವರೂರಲ್ಲಿ ಹೋದಾಗ ಕತ್ಲಾಗಿತ್ತು, ಕರೆಂಟ್ ಹೋಗಿತ್ತು. ಆದರೂ ಲೈಟ್ ಅದು ಬೀದಿಲಿ ಅಷ್ಟೇ ಕಾಣಿಸ್ತಿರ್ಲಿಲ್ಲ. ಕತ್ಲೆಯಲ್ಲೇ ವೀಡಿಯೋ ಮಾಡಿದ್ದೀನಿ. ಇವಾಗ ನಮ್ಮ ಅಜ್ಜಿಯರ್ದು ಪೂಜೆ ಇತ್ತು, ಅದಕ್ಕೆ ಮಟನ್ ಮಾಡಿದ್ದಾರೆ, ಒಂದು ಮರಿ ಕೋದು. ನಾವೆಲ್ಲ ನೆಂಟರೆಲ್ಲ ಸೇರ್ಕೊಂಡಿದ್ದೀವಿ. ಅನ್ನ, ಸಾರು, ಮುದ್ದೆ, ಸೌತೆಕಾಯಿ ಎಲ್ಲ ಮಾಡಿ ಇವಾಗ ಪೂಜೆ ಎಲ್ಲ ಆಗಿತ್ತು. ನಾವು ಬರೋದೇ ಇಲ್ಲ, ರಾತ್ರಿ ಒಂಬತ್ತು ಗಂಟೆ ಆಯಿತು. ಅಷ್ಟೊತ್ತಿಗೆ ಪೂಜೆ ಎಲ್ಲ ಆಗಿತ್ತು. ನಾವು ಹೋಗಿ ಪೂಜೆ ಮಾಡಿ ಊಟ ಕೊಟ್ಟರು. ಊಟ ತಿಂದು ನಾನು ವೆಜ್ಜು, ನನಗೆ ಅನ್ನ ಸಾರು ಹಪ್ಪಳ ಉಪ್ಪಿನಕಾಯಿ ಮಾಡಿದರು. ತಿಂದ್ಬಿಟ್ಟು ನಾವು ಆವಾಗಲೇ ಹೋದು. ಮತ್ತು ಬೆಳಿಗ್ಗೆಗೂ ಈ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್. ನೈಟ್ ಹೋಗಿ ಮತ್ತೆ ಬೆಳಿಗ್ಗೆ ನಮ್ಮೂರಿಗೆ ಹೋಗಿ ಹಾಲು ಕರ್ದಾಕಿ ಬಂದು ಮತ್ತು ಮೇಗ್ಲಳ್ಳಿಗೆ ಬಂದು ಮತ್ತೆ ನನ್ನ ತಂಗಿಯರವ್ರಿಗೆ ಬಂದು. ಇವಳು ನನ್ನ ತಂಗಿ ಸೂಪರಾಗಿ ಅಡುಗೆ ಮಾಡ್ತಾಳೆ ಫ್ರೆಂಡ್. ಐವತ್ತು ನೂರು ಜನಕ್ಕಾದರೂ ಅಡುಗೆ ಮಾಡ್ತಾಳೆ, ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಟೇಸ್ಟಿ ಇರುತ್ತೆ. ಇಷ್ಟೇ ಜನಕ್ಕೆ ಇಷ್ಟೇ ಮಾಡಬೇಕಂತ ಮಾಡ್ತಾಳೆ, ಸೂಪರಾಗಿ ಅಡುಗೆ ಮಾಡ್ತಾಳೆ.
ಹ್ಞೂ, ಯಾವ ಮೇಲಾರು ಉಣ್ಣಪ್ಪ ನೀನು, ನನಗೇನಿಲ್ಲ.
ಓ
ಹ್ಞೂ, ಎಲ್ಲ ಒಳಗೆ ತಂಬ ಅಲ್ಲಿಗೆ ಹೋಗಿ ಕುತ್ಕೊಂಡು ನೀನು ಉಣ್ಣೋದಾದ್ರೆ ನಾನು ಇರ್ತೀನಿ, ನಾನು ಕೊಡ್ತೀನಿ.
Side side side.
ಬಿದ್ದಿರ್ಲೇ ಬಾ.
ಅದೊಂದು ಇನ್ನೊಂದ್ಸಲ.
ಅವ್ನು ಕರಿಬೇಕು ಮಾಮೂಲಿ.
ಜ್ಯೋತಿ ನಿಂಗೆ ಹುಚ್ಚುಡ್ಸಿದೇನು?
ಸುಮ್ಮನಿರು.
ಹಾ, ನಾನು ಇರ್ತೀನಿ ಇಲ್ಲಿ.
ಬೆಳಗಿಂದ ಊರಲ್ಲಿ ಈಗ ಮಗ ಬರ್ತಾ ಇದ್ದಾರೆ.
ನೋಡಿ ಫ್ರೆಂಡ್, ಇವಾಗ ಊಟ ಮಾಡಿ ಹೊಂಟು ನಾನು ನನ್ನ ತಮ್ಮದಿರು ಬೆಳಿಗ್ಗೆ ಬರ್ತೀವಿ ಮತ್ತೆ ವಾಪಸ್ ಊಟಕ್ಕೆ. ಇಲ್ಲಿಗೆ ಇವಾಗ ಹೋಗ್ತಾ ಇದ್ದೀವಿ.
ದೀಪಕ್.
ಇಲ್ಲ ಗುಂಡಿ ಮಕ್ಕಂಬರನಾ?
ಮಾಮೂಲಿ.
Thanks to whole team, thank you, thank you so much for the opportunity. And Trivikram ಅವ್ರನ್ನ ಮಾತಾಡಿದ್ರು, ನನಗೆ ಮೋಕ್ಷಿತ ಅವ್ರನ್ನ ನೋಡಿದ್ರೆ ಜೋಕರ್ ಅನ್ಸುತ್ತೆ, ಅವ್ರ ಫಿನಾಲೆಯಲ್ಲಿ ಇರಲ್ಲ ಅಂತ. ಅದು ಅಲ್ಲಿ ಟಾಪ್ ಫೋರ್ ಅಲ್ಲಿ ಹೋಗಿ ನಿಂತಿದ್ದು ಅದೊಂದು ಖುಷಿ ಇದೆ. So, ಈಗ ಹೇಳ್ತಿದ್ದೀನಿ ಅಂತ ಅವ್ರು ಬೇಜಾರ್
ಕಾರ್ ಊರಿಗೆ ಹೋತ್ ಮತ್ತೆ ನಡ್ಕೊಂಡು ಹೋಗ್ತಾ ಇದೀವಿ.
Thank you Bigg Boss, thank you.
ಏನೇನು ಹಂಗಾತಪ್ಪ ಅದು.
ಬಂದ್ರು ಅಲ್ಲಿ ಕೆಂಪು ರೆಡ್ ಕಲರ್ ಬರ್ಬೇಕು, ನಂಬರ್ ಬರ್ತಾವಲ್ಲ ಅಲ್ಲಿ ರೆಡ್ ಕಲರ್.
ಹಾಂ, ಬರ್ತೈತೆ ರೆಡ್ ಕಲರ್. ನಂಗೆ ಗೊತ್ತು, ಹೇಳ್ಕೊಡ್ಬೇಕಾಯ್ತು ನೀನು.
ಕಾರು ಕೆಟ್ಟೋತು ಫ್ರೆಂಡ್, ಎಲ್ಲ ಹಾಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿಗೆ ಬರ್ತಾರಂತೆ ಕಾರ್ನರ್.
ಬರೇ ಮಾತು ಕೇಳಿಸ್ಬೇಕು ನೀನು. ಇವ ಏನು ಹಿಡಿತು, ಅವ ಏನು ಹಿಡ್ತೈತೆ, ಇವ ಏನು ಹಿಡ್ತೀನಿ ಅಂತ.
ನನ್ನ ತಮ್ಮ ಕೀ ಬಿಟ್ಟಿದ್ದೀನಿ ಅಂತ ಅರ್ಧ ದೂರದಿಂದ ನಮ್ಮನ್ನು ಅಲ್ಲೇ ಇಳಿಸ್ಬಿಟ್ಟು ವಾಪಸ್ ಊರಿಗೆ ಹೋದ. ಅವ್ನು ಬರೋಷ್ಟ್ರಾಗ ನಾವು ನಡ್ಕೊಂಡು ಕಸನಹಳ್ಳಿ ಬಸ್ ಸ್ಟಾಪ್ ಹತ್ರ ಹೋಗಿದ್ದು.
ಬಾ.
ಮಾತಾಡ್ಬಿಡ್ರಿ. ನೋಡಿ ಫ್ರೆಂಡ್, ನಾವು ಚಿಕ್ಕ ಮಕ್ಳು ಹುಡುಗರಿದ್ದಾಗ ನಾವು ಆಟ ಆಡ್ಕೊಂಡು ಈ ಥರ ಬಾವಿಗಳಲ್ಲೆಲ್ಲ ನೀರು ಸೇದಿವು. ಅವಾಗೆಲ್ಲ ಬಾವಿ ತುಂಬ ನೀರಿರೋವು. ಸ್ನಾನಕ್ಕೆ, ಕುಡಿಯೋಕ್ಕೆ ಎಲ್ಲ ಈ ಥರ ಬಾವಿಗಳಲ್ಲೇ ತಗೊಂಡೋಗಿ. ಇವಾಗೆಲ್ಲ ಈ ಥರ ಬಾವಿಗಳು ಮೂಲೆ ಗುಂಪಾಗಿದ್ದಾವೆ, ನೀರಿಲ್ಲ ಒಟ್ಟಿನಲ್ಲಿ. ನೀರಿಲ್ದಿದ್ರೆ ಏನು ಪ್ರಯೋಜನ?
ಬಿಡ.
ಕಮಲದ ಹೂವು ಎಲ್ಲೈತೆ?
ಹಿಡ್ಕೊಳ್ಳ ದರ್ಶ ಅಲ್ಲಿ
ಅವೇನ್ ಕಮಲದ ಹೂವು ಅವು?
ಬಟ್ಟೆಗೆ ತೊಳ್ದು ಎಷ್ಟು ಚೆನ್ನಾಗಿ ನೋಡಿ.
ಚಿಕ್ಕದು ಅಲ್ಲೆಲ್ಲ ಮಾಡ್ತಾರೆ.
ಅಲ್ಲೇ ಐತೆ ನೋಡಿ ಕಂಬಲ್ದು ಅಲ್ಲಿ.
ಆ ಕಮಲದ ಹೂವಲ್ಲ ಅಲ್ಲಿ.
ಅಲ್ಲಿ ಐತಲ್ಲ ಅದು ಕಂಬ, ಅಲ್ಲಿ ಯಾರು
ಅಲ್ಲಿಗೆ ಹೋಗು.
ಖುಷಿ ಹಾಳಾಗೈತೆ.
ಹೋಗ್ತಾರೆ.
ಹೋಗಿ ಏನ.
ನನ್ನ ತಮ್ಮನ ಕಾರು ಇನ್ನೂ ಬರೋದು ಲೇಟ್ ಆಯಿತು. ಅದಕ್ಕೆ ಇಲ್ಲಿ ಕಸನಹಳ್ಳಿ ಹತ್ರ ಒಂದು ಕೆರೆ ಇತ್ತು. ಆ ಕೆರೆಯಲ್ಲಿ ನೀರು ಕಮಲದ ಹೂವೆಲ್ಲ ಇದ್ವಲ್ಲ, ಅದರೊಳಗೆ ಇಳಿದು ಕಮಲದ ಹೂ ಕಿತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೆ. ಆ ಕಮಲದ ಹೂವು ಸ್ವಲ್ಪ ದೂರದಲ್ಲಿತ್ತು, ಅದ್ರೊಳಗೆ ಇಳ್ದಿದ್ದೆ. ಕೆರೆ ಒಳಗೆ ಇಳಿದು ಅಲ್ಲೆಲ್ಲ ಒಂದ್ಸಲ ನೋಡಿ.
ಕಾರ್ ಬಂತು ಫ್ರೆಂಡ್, ನಮ್ಮನ್ನು ನೋಡಿದಲ್ಲೇ ಹೋಗ್ತಾ ಐತೆ ಮುಂದಕ್ಕೆ. ನಾವು ಕೂಗಾಡ್ಕೊಂಡು ಹೋಗಿ ಕಾರ್ಗೆ ಹತ್ಕೊಂಡು ಆವಾಗ ನಿಲ್ಲಿಸ್ದ.
ಎಂತ ಬೆಲ್ಲ
ಆ ಕೂಗಿದ್ಕೆ ಕಾರ್ಗೆ ಹತ್ಕೊಂಡು ಹೋದ್ವು. ಸೀಟೆಲ್ಲ ಫೋಲ್ಡ್ ಮಾಡ್ಕೊಂಡು ನಾಲ್ಕು ಜನ ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಸೆಂಟ್ರಲ್ಲಿ ಚಾಪೆ ಹಾಕ್ಕೊಂಡು ಕೂತಿದ್ದೀವಿ.
ನಾವೇ ಕರ್ಕೊಂಬತ್ತಿರಲ್ಲ ಅನ್ನು.
ಪಾಪ ಕಾಯಿ ರಸ ಕಲ್ಸ್ಕೊಂಡು ನೀಟಾಗಿ ತಿನ್ಬೇಕು.
ಈಗಿನ ಬಂದಿದ್ದಪ್ಪ ನಾನು.
ಫ್ರೆಂಡ್ಸ್, ಇವಳು ಹೊತ್ತು ತಿಂತಾಳೆ.
ಅಲ್ಲ ಕಣಪ್ಪ, ಅವ್ನು ಸುಳ್ಳು ಹೇಳ್ತಾನೆ.
ಇದು ಹತ್ತನೇದು.
ಹತ್ತನೇ ಒಬ್ಬಟ್ಟು.
ನೀನು ಒಂದೊಂದು ಒಬ್ಬಟ್ಟಿಗೆ ಕಾಯಿ ರಸ
ಹಾ,
ತಿನ್ಬಿಟ್ಟಲ್ಲ ಓಡ್ತಾನೆ.
ಬಿಟ್ಕೊಂಡ
ಹೊಸಿ ಹೊಸಿ ತಿನ್ನಲ್ಲ ಫ್ರೆಂಡ್ಸ್.
ಸಿಹಿ ಏ ಕಿಂಡರ್ ಜಾಯ್ ತಿನ್ಬಾರ್ದಂತೆ ಕಣಿ,
ತಿನ್ನಲ್ಲ.
ಇಲ್ಲೆಲ್ಲ ಉಳ್ಕೈತವೆ.
ಹೊಟ್ಟೆ ಒಳಗ್ ಹುಳ ಆಯ್ತವಂತೆ.
ನಿಂಗೆ ಲೇ ತಿಂತಾಳೆ.
ತಿನ್ನಲ್ಲ. ಹೊಟ್ಟೆ ಒಳಗ್ ಹುಳ ಆಗಿ ತಿಗ್ದಲಾಸಿಂದ ಬಂದಿರೋ ಯಶಿ ಇರ್ತಾಳೆ.
ಪಾಪ ಹೆಸರು ಬೇಳೆ ತಿನ್ನಲ್ವಾ? ಏ, ಹೆಸರು ಬೇಳೆ ತಿನ್ನಲ್ವ? ಹೆಸರು ಇರುದ್ಲಂತೆ, ಹೆಸರು ಬೇಳೆ ತಿನ್ನಲ್ವಾ?
ಯಶು ಕೈ ಹಾಕಿರ್ಲು.
ಅದು ಇರ್ದಿ ಹುಳ ತೋರ್ಸಿದ್ಲು.
ಹುಳ ತೋರ್ಸಿದ್ಲು, ಇಷ್ಟಿಷ್ಟುದ್ದ ಹುಳ.
ಪಾಪ ಬೆಲ್ದೊಳಗೆಲ್ಲ ಹೋಗಿದ್ದು. ದರ್ಶಿ ಎಲೆ ತಗೊಂಬರ.
ನೀನ್ ಎದ್ದೋಗವ.
ಬರಲ್ಲ, ಅದು ಹತ್ಬೇಕು.
ಅವ್ನು ಬರಲ್ಲ, ಹೋಗಿ ನಾಳೆಗ್ ಬರ್ತಾರೆ.
ಹಾ, ಇಲ್ಲ, ನಮ್ಮಯ್ಯ ಮಡಿಕೊಂಡಪ್ಪ.
ಅಲ್ಲ, ನಮ್ಮನ್ನೇ ಬರ್ಬೇಡಿ ಅಂದ್ರೆ ಹೇಳ ಮಾವ ನೀನು. ಏನ್ ಮಾಡಕ್ ಬರ್ತೀರ?
ಮಾವುನೇ ತೋತಿ ಎಟ್ಲ ಜ್ಯೋತಿ ಹತ್ಲ ಜ್ಯೋತಿ
ಏ, ಫೋನ್ ಕೊಡ ಇಲ್ಲಿ.
ಗುರಿ ಕಟ್ ಬರ್ರಿ ಕಾರಲ್ಲಿ
ನಂದು
ಎಂತ ಕಡೆ ಕೊಡೆ.
ನಮಸ್ಕಾರ ಹೊಂಟ ನಾವು.
ಏ ನಂದು ನಿನ್ ಹಿಂದಲೇ ಅಲ್ವಾ?
ನೀವು ಇಷ್ಟೊತ್ತಕ ಉಣದಲ್ಲಿ ಯಾವ ಊರಿಗೆ ಹೋಯ್ತು?
ಹಂಗೆ ಹಿಡ್ಕೊಂಡ್ ಬಾತ್ಲಕ್ ತಟ್ಟೆಯ.
ನೋಡಿ ಹತ್ತು ಹಾಲ್ ಕರೆಗೆ ಹೋಗ್ ನಾವು ಎಲ್ಲ ಮಾ ಬರ್ತದ್ಲೆ.
ಯಾವ್ದಿಲ್ಲ, ತಟ್ಟೆ ಹಿಡ್ಕೊಂಡು ಹೋಗಿ. ಏ, ಫೋನ್ ಯಾರ್ದಿಲ್ಲ? ಮುಂದ್ಕೋಗು ನೀ ಹಿಂಗ.
ಬರುವ.
ಏ, ಅದಾರ ಒಂದ್ ಕಂಟೆಂಟ್ ಆತ್ ಮಾಡ್ರಪ್ಪ.
ನಾನು ಹೋಯ್ತೀನಿ ತೀರ
ಬಿಂದು, ಹಾಯ್.
ಹಿಂಗ ಆಡ್ತಾಳ ನೋಡು.
ಇದೇ ಕರ್ಕೊಂಡೋಗಿ ಹಾಲ್ಕೊಂಡು ಬರ್ಲಿ ಜೊತೆಲಿ. ಯಾರು ಅಟ್ಲ ಇನ್ನು ಕೇಳ್ತಾ ಇದೀವಿ.
ಇದೇನ ಇಲ್ಲ ತಡಿಯೋ.
ಎತ್ತಿದೆ ಇಲ್ಲಿ ಆಗಾಡಿಗೊಂಬ ಬರೋಣ ಸಂಜೆ.
ಏನ ನಡ್ಸಕ್ಕೆ ಏ ಮೊಗಲೇ ಸುಮ್ನೆ
ಏ ಹೋಗ್ಲಾ ಸುಮ್ಮನೆ ತೆಗೊಂಬಸ್ಕ.
ಬಿಡ ಬಿಡು.
ಫೋನ್ ಮಾಡ್ಕೊಡಿದ್ವಿ ಚಿಕನ್ ನಂಜಣ್ಣ ಜವರಣ್ಣಗೂ ಬೇಕಾದ ನಂಜಣ್ಣ ಬಂದ ಫೋನ್ ಮಾಡ್ಕೊಡು.
ಏ ಸುಮ್ನೆ ನಡಿಯ.
ಯಾಕೆ?
ಅವನಿಗೆ ಹೆಂಗಸ್ರು ಇಲ್ಲ ಅಂದ್ರೆ ಬೀರ್ಗೆ ಹೋಗಕ್ಕಾಗಲ್ಲ. ಯಾರು ಹೆಂಗಸ್ರು.
ಹೆಂಗ್ ರಜಾ ಕೂತಿಲ್ವ ಅಲ್ಲಿ?
ನಾ ಯಾಕೆ ಅಚ್ಚಿ ತಾತ ಹೋಗಲ್ವಾ?
ಹಾ, ಅತ್ತಿಲ್ಲೇ ಇರ್ತಂತೆ, ರಾತ್ರಿಗೆ ಹೋಗೋದಂತೆ ಎಲ್ಲ.
ಅಚ್ಚಿ ತಾತ ಹೋಗಲ್ವಾ? ಯಾಕೆ?
ಹಾಯ್ ಫ್ರೆಂಡ್, ನೋಡಿ ಫ್ರೆಂಡ್ಸ್, ನಮ್ಮ ಜ್ಯೋತಿ ಅವರು, ನಮ್ಮ ಬಿಂದಕ್ಕ ಅವರು, ಅವ್ರ ಯಶಿ ಅವರು, ಅವರಿಬ್ರು ಒಗಿತಾವ್ರೆ. ಪಾಪ ಇವ್ರಿಗೆ ಕಷ್ಟ ಆಗ್ಬಾರ್ದು ಅಂತ ಅವರಿಬ್ರು ಹೆಲ್ಪ್ ಮಾಡ್ಕೊಡ್ತವ್ರೆ. ಅವ್ರು ಒಣಗ್ತಾವ್ರೆ.
ನಮ್ ದಿಶಾ ಅವ್ರು ಎಲ್ಲಾರು ನೋಡ್ತಿದ್ದಾರೆ.
ಅವರು ದಿಶಾ
ಹೇಳು, ನಮ್ ತಾತ ಈ ಕಡೆ ಬಂತ ಇಲ್ಲ, ಬಿಚ್ಚಿಕ್ತೈತೆ ಬಗ್ಗೇರವ್ರೆ ಅಂತ.
ಸ್ವೀಟ್ ಗರ್ಲ್ ಅವಳು. ಅವಳು ಮಾತೆ ಚಂದ, ಮಾತಾಡೆ ಅಂದ್ರೆ ಒಂದು ಮಾತಾಡಲ್ಲ. ನನ್ನೇ ಮಾತು ಬರಲ್ಲ ಅಂತಾರೆ. ನನಗೊಂದು ಮಗ ಆಗೈತೆ ಫ್ರೆಂಡ್, ನೋಡಿ ಫ್ರೆಂಡ್.
ಅಲ್ಲಣ್ಣ ಅಲ್ಲಿ ತೋರ್ಸು. ನೋಡಿ ಫ್ರೆಂಡ್ಸ್, ಅವ್ರು ರೇಷ್ಮೆ ಸೀರೆ ಉಟ್ಟಿದ್ದೀನಿ ಅಂತ ಕೆಲಸನೇ ಮಾಡ್ತಾ ಇಲ್ಲ.
ಇಲ್ಲ ಅಂದ್ರೆ ಪಕ್ಷ ತಗೊಂಡಾಗ ದಾರಿ ಆಗುತ್ತೆ ನನಗೆ. ಇಲ್ಲಿ ಒಂದು ಇಟ್ಬಿಡು ಹೋಟ್ಲ ಇದ್ರಲ್ಲಿ ದೋಸೆ ಅಂತ ಗಡಿ.
ನೋಡಿ ಫ್ರೆಂಡ್, ಐವತ್ತು ವರ್ಷದ ತಾತ ಹೆಂಗ್ ಹುಡುಗನಂಗ್ ಕಾಣಿಸ್ತಾ ಇದೆ
ನೋಡ್ಕಣೆ, ಅದೊಂದ್ ಬಿಡೆ ಈಗ.
ನೋಡಿ ಫ್ರೆಂಡ್. ಐವತ್ತು ವರ್ಷದ ತಾತ ಹುಡುಗ ಆಗ್ಬಿಟ್ಟಿದ್ದಾರೆ.
ಎಲ್ಲಿ ಅವಳಿಗೊಂದು ಕೊಡೆ, ಅದ್ ಬಿಡ್ಲಿ. ಇನ್ನು ಜ್ಯೋತಿ ಎಂತದು?
ತಾತ ಎಷ್ಟು ವರ್ಷ?
ಎಪ್ಪತ್ಮೂರು.
ಹಾ, ಎಪ್ಪತ್ಮೂರು ವರ್ಷನಂತೆ ನೋಡಿ ಫ್ರೆಂಡ್. ನನ್ ಮಗಳು ನನ್ ಮಾಡಲ್ಲಪ್ಪ, ನನ್ ಮಗಳು ಮಾಡಲ್ಲಪ್ಪ. ಆಂಟಿ ಸಾಕೇನೆ?
ಏ ನಿಶು,
ಏನೇ?
ನೋಡ್ರವ.
ಬೆಳ್ಳಗ್ ಮಾಡ್ತೀನಿ.
ಬಾಯ
ನೀನ್ ಬಿಡು, ಎದ ಇತ್ತಗಿ ಇತ್ತ ಬರಲ್ಲ.
ಇನ್ನಾರು ಇನ್ನೊಂದು ಐತೆ.
ತಡ್ರಿಲ್ಲ ತಡ್ರಿಲ್ಲ ತಡ್ರಿಲ್ಲ, ಜ್ಯೋತಮ್ಮನ್ ತೋರ್ಸೋಣ.
ಯೂಟ್ಯೂಬರ್ ಜ್ಯೋತೇಶ್ವರಿ.
ಚಿಚ್ಚಿ ಸರಿ ಇಲ್ಲ.
ಹಾಯ್ ಮೇಡಮ್ಮ.
ಅಮ್ಮ ಚಿಚ್ಚಿ.